ಜೈ ಗಣೇಶ ಜೈ ಗಣೇಶ ಜೈ ಗಣೇಶ ದೇವ. ಅಯ್ಯೋ, ಯಾಕೆ ಹಾಡು ಹೇಳಕ್ ಹೋದೆ, ಗಂಟ್ಲೇ ಬರ್ತಿಲ್ವಲ್ಲ. ಜೈ ಗಣೇಶ ಜೈ ಗಣೇಶ ಜೈ ಗಣೇಶ ದೇವ, ಮಾತಾ ಜಾನಕಿ ಪಾರ್ವತಿ ಪಿತಾ ಮಹಾದೇವ. ಹ್ಮ್ ಮುಗ್ಧತೆಯಿಂದ ಇರಿ, ಹೀಗೆ ಮುಗ್ಧರಾಗಿ ಜೀವನನ ನಡೆಸಿ. ನಾನು ಅನ್ನುವಂಥ ಅಹಂಕಾರ ಬೇಡ ನಿಮಗೆ ಅಂತ ಹೇಳ್ತಿದ್ದಾರೆ. ಹನ್ನೆರಡು ಹದಿನಾಲ್ಕು, ಹನ್ನೆರಡನೇ ತಾರೀಕು ಹದಿನಾಲ್ಕನೇ ತಾರೀಕು ಏನೋ ಇಂಪಾರ್ಟೆಂಟ್ ಇರಬಹುದು. ಎಲ್ಲೋ ಪ್ರಯಾಣ ಹೋಗ್ತೀರಾ ಅನ್ನುವಂಥದ್ದು ಇದೆ. ಪಾಪು ಬಂದಿದೆ, ಪಾಪು ಬರ್ತಾ ಇದೆ ಅನ್ನುವಂಥದ್ದು ಇದೆ. ಪಾಪು ಆಗುತ್ತೆ ಅನ್ನುವಂಥದ್ದು ಇದೆ. ಜೊತೆಗೆ ಆರೋಗ್ಯದ ಕಡೆ ಸ್ವಲ್ಪ ಹೆಚ್ಚಿನ ಗಮನನ ಕೊಡಿ ಅನ್ನುವಂಥದ್ದು ಇದೆ. ಸೊ ಯಾರೋ ನಿಮ್ಮ ಜೀವನಕ್ಕೆ ತುಂಬ ಇಂಪಾರ್ಟೆಂಟ್ ಪರ್ಸನ್ ಬಂದು ಬೇಜಾರಲ್ಲಿ ಬರ್ತಿದ್ದಾರೆ. ಏನೋ ಒಂದು ಇಷ್ಟ ಇಲ್ದಿರುವಂಥ ರಿಲೇಷನ್ಶಿಪ್ ಬೆಳೆಸೋದಕ್ಕೆ ನಿಮ್ಮ ಜೀವನಕ್ಕೆ ಬರ್ತಿದ್ದಾರೆ ಅನ್ನುವಂಥದ್ದು ಇದೆ. ಸಾರಿ, ಯಾರೋ ಒಬ್ಬರು ಇಲ್ಲಿ ನಿಮ್ಮ ಜೀವನಕ್ಕೆ ಬರ್ತಿದ್ದಾರೆ. ಅವ್ರು ಬರೋದು ನಿಮಗೆ ಇಷ್ಟ ಇಲ್ಲ, ಬರೋದಕ್ಕೆ ಅವ್ರಿಗೂ ಇಷ್ಟ ಇಲ್ಲ, ನಿಮಗೂ ಇಷ್ಟ ಇಲ್ಲ, ಅವ್ರಿಗೂ ಇಷ್ಟ ಇಲ್ದಿರೋ ಅಂಥ ಒಂದು ರಿಲೇಷನ್ಶಿಪ್, ಕ್ವಶನ್ ಮಾರ್ಕಲ್ಲಿ ಇರುವಂಥ ರಿಲೇಷನ್ಶಿಪ್ ಬರ್ತಾ ಇದೆ. ರಿಲೇಷನ್ಶಿಪ್ ಇರಬಹುದು, ಪರ್ಸನ್ ಇರಬಹುದು. ಒಂದು ಗಿಫ್ಟ್ ತೊಗೊಂಬರ್ತಿದ್ದಾರೆ, ಒಂದು ಸ್ವೀಟ್ ನ್ಯೂಸ್ ತೊಗೊಂಬರ್ತಿದ್ದಾರೆ, ಒಂದು ರಿಲೇಷನ್ಶಿಪ್, ಒಂದು ಸಂಬಂಧನ ಬೆಳೆಸೋದಕ್ಕೆ ಬರ್ತಿದ್ದಾರೆ. ಓಕೆ, ಅದು ನಿಮ್ಮಿಬ್ಬರಿಗೂ ಇಷ್ಟ ಇಲ್ಲ. ಓಕೆ, ಅದನ್ನು ಆದರೂ ಕೂಡ ಅವರನ್ನು ಶ್ರದ್ಧಾ ಭಕ್ತಿಯಿಂದ ಆದರದಿಂದ ಅತಿಥಿ ಸತ್ಕಾರನ ಮಾಡಿ ಕಳಿಸಿ ಅನ್ನುವಂಥದ್ದು ಇದೆ. ಸೊ ಆ ಅತಿಥಿ ಸತ್ಕಾರನ ಹೇಗೆ ಮಾಡ್ತೀರಾ ಅದು ನಿಮಗೆ ಬಿಟ್ಟಿದ್ದು, ಬಟ್ ಒಳ್ಳೆ ಮರ್ಯಾದೆ ರೀತಿಯಲ್ಲಿ ಮಾಡಿ ಕಳಿಸಿ, ಅವಮಾನ ಮಾಡಬೇಡಿ ಅನ್ನುವಂಥ ಎಚ್ಚರಿಕೆ ಇದೆ. ಸೊ ಅತಿಥಿ ದೇವೋ ಭವ ಅನ್ನೋದು ನೆನಪಿರಲಿ. ಈ ಇಷ್ಟ ಇಲ್ದಿರುವಂಥ ಅತಿಥಿ ಬರೋದಕ್ಕೂ, ಈ ಇಷ್ಟ ಇಲ್ಲದೆ ಇರುವಂಥ ಸಂಬಂಧ ಬೆಳೆಸೋದಕ್ಕೆ ಅವ್ರು ಬಂದಿರೋದು, ನೀವು ಬಂದು ನೀವು ನಿಮ್ಗಿಷ್ಟ ಇಲ್ದಿರೋ ಅವ್ರು ಬಂದು, ಅವ್ರಿಗಿಷ್ಟ ಇಲ್ದಿರ ಅವರೇ ಬಂದರೂ ಕೂಡ ಈ ಒಂದು ಅವಕಾಶ, ಈ ಒಂದು ಅತಿಥಿ ದೇವೋ ಭವ ನಿಜವಾದ ರೀತಿಯಲ್ಲಿ ನಿಮ್ಮ ಜೀವನದಲ್ಲಿ ಬದಲಾವಣೆ ತರೋದಕ್ಕೆ ಅಂತ ಬರ್ತಾ ಇದೆ. ಹಾಗಾಗಿ ಬರ್ತಾ ಇರುವಂಥ ಅವಕಾಶನ ನೀವು ಸದುಪಯೋಗ ಪಡಿಸ್ಕೊಳ್ಳಿ. ಈ ಆಫರ್ ಯಾರು ತರ್ತಾರೆ ಅದನ್ನು ಒಪ್ಕೊಳ್ಳಿ, ಇದರಿಂದ ನಿಮಗೆ ಒಳ್ಳೆಯದಾಗತ್ತೆ ಅಂತ ನಿಮ್ಮ ಗ್ರಹಗತಿಗಳು ಹೇಳ್ತಾ ಇದ್ದಾರೆ. ಅದಕ್ಕೆ ಗಣೇಶ ಕೂಡ ಏನು ಹೆದರ್ಕೊಂಬೇಡ, ಎಂಥದ್ದೇನೇ ಆದರೂ ನಾನಿದ್ದೀನಿ, ನಾನು ನೋಡ್ಕೊಳ್ತೀನಿ ಅಂತ ಹೇಳ್ತಾ ಇದ್ದಾರೆ. ಜೊತೆಗೆ ಒಂದು ಎನರ್ಜೆಟಿಕ್ ಮೂಮೆಂಟ್, ಅವ್ರು ಬಂದೋದ್ಮೇಲೆ ಒಂದಷ್ಟು ಅವಘಡಗಳು ಆಗಬಹುದು, ಅಥವಾ ಒಂದಷ್ಟು ವಿಚಾರಗಳು ನಡೀಬಹುದು, ಅಥವಾ ಏನೋ ಒಂದು ಕೋಪ ತಾಪ ಬರಬಹುದು, ವಾರ್ನಿಂಗ್ ಬರಬಹುದು. It's okay. So ಸದ್ಯಕ್ಕೆ ಏನೋ ಒಂದು ಅಗ್ರೆಷನ್ ಮೂಮೆಂಟ್ ಬರೋದ್ರಲ್ಲಿ ಇದೆ ಅನ್ನುವಂಥದ್ದು ಇದೆ. ಒಂದು ಕೋಪಕ್ಕೆ ಯಾವುದೇ ಅವಕಾಶನ ಕೊಡಬೇಡಿ ಅನ್ನುವಂಥದ್ದು ಇದೆ. ಸೊ ಯಾರೇ ನಿಮ್ಮನ್ನು ಬಂದರೂ ಪ್ರೀತಿಯಿಂದ ಮಾತಾಡಿಸಿ ಕಳಿಸಿ ಅನ್ನುವಂಥದ್ದು ಇದೆ. ಸೊ ಹಾಗಾಗಿ ಕೆಲವರು ಬಂದಿದ್ದಕ್ಕೆ ಕೋಪ ಮಾಡ್ಕೊಬೋದು, ಕೆಲವರು ಬಂದಿದ್ದಕ್ಕೆ ಖುಷಿ ಪಡಬಹುದು, ನಿಮ್ಮ ನಿಮಗೆ ಬಿಟ್ಟಂಥ ವಿಚಾರ. ಸೊ ಸೋಲ್ಮೇಟ್ ಬರುವಂಥ ಸಾಧ್ಯತೆ ಇದೆ, ಹಳೆ ಫ್ರೆಂಡ್ ಬರುವಂಥ ಸಾಧ್ಯತೆ ಇದೆ. ಸೊ ಯಾರೋ ನಿಮ್ಮ ಕೈಗಳಲ್ಲಿ ಪ್ರಾಣ ಬಿಡುವಂಥ ಸಾಧ್ಯತೆಗಳು ಕೂಡ ಇದೆ. ಗೊತ್ತಿಲ್ಲ ಇದನ್ನು ಹೇಳಬೇಕು ಹೇಳ್ಬಾರ್ದು, ಬಟ್ ಆ ಥರದ್ದು ಒಂದು ಎನರ್ಜಿ ಇದೆ ಇಲ್ಲಿ, ತುಂಬ ದಿವಸದಿಂದ ಬರ್ತಿದೆ. ಸದ್ಯಕ್ಕೆ ಗಣೇಶನಿಗೆ ಸರೆಂಡರ್ ಮಾಡಿ, ಏನಾದರೂ ಸರಿ ನೀನೇ ನೋಡ್ಕೋ ಗಣೇಶ, ಮುಂದಿನ ದಿನಗಳಲ್ಲಿ ಏನಾದರೂ ನೀನೇ ಅದಕ್ಕೆ ಒಂದು ಮಾರ್ಗದರ್ಶನನ ಕೊಡು ಅಂತ ಕೇಳಿ ಸರೆಂಡರ್ ಮಾಡಿ ಚೆನ್ನಾಗಿ ಊಟ ತಿಂಡಿ ಮಾಡ್ಕೊಂಡು ನಿದ್ದೆ ಮಾಡಿ ಅಂತ ಹೇಳ್ತಿದ್ದಾರೆ. ಗಣೇಶ ಒಂದು ಪ್ರೀತಿನ ನಿಮ್ಮ ಜೀವನಕ್ಕೆ ಆಫರ್ ಆಗಿ ಕೊಡ್ತಿದ್ದಾರೆ. ಮ್ಯಾರೇಜ್ ಕಮಿಟ್ಮೆಂಟ್ ಬರುವಂಥ ಸಾಧ್ಯತೆ ಇದೆ, ಒಂದು ಲವ್ ಆಫರ್ ಬರುವಂಥ ಸಾಧ್ಯತೆ ಇದೆ. ಯಾರೋ ನಿಮಗೆ ಲವ್ ಪ್ರಪೋಸಲ್ ಕೂಡ ಮಾಡಬಹುದು. ಪ್ರಾಸ್ಪರಿಟಿ, ದುಡ್ಡು ಕೂಡ ಬರುವಂಥ ಸಾಧ್ಯತೆ ಇದೆ. ಮಹಾಲಕ್ಷ್ಮಿ ಆಶೀರ್ವಾದ ಈ ದೀಪಾವಳಿಯಿಂದನೇ ನಿಮ್ಮ ಜೀವನದಲ್ಲಿ ಬಂದಿದೆ. ಹಾಗಾಗಿ ಈ ಬಿಸ್ನೆಸ್ ನಿಮ್ಮ ಜೀವನಕ್ಕೆ ಹೆಚ್ಚಿನ ಯಶಸ್ಸನ್ನು ತಂದುಕೊಡುತ್ತೆ ಅನ್ನುವಂಥದ್ದು ಇದೆ. ಸೊ ಮುಂಚೆ ಯಾವುದೋ ಒಂದು ವಿಗ್ರಹ ಇಟ್ಕೊಂಡು ಪೂಜೆ ಮಾಡ್ತಾ ಇದ್ರಿ ಗಣೇಶಂದು ಅಂತ ಅನಿಸುತ್ತೆ. ಆ ಗಣೇಶನ ವಿಗ್ರಹಕ್ಕೆ ಈಗ ಪೂಜೆ ಇಲ್ಲ. ನಂಗೆ ಗೊತ್ತಿಲ್ಲ ನೀವು ಎಷ್ಟು ಮಿಸ್ ಮಾಡ್ತಿದ್ದೀರಾ ಆ ವಿಗ್ರಹನ, ಆ ಗಣೇಶನ ಅಂತ. ಬಟ್ ಆ ಗಣೇಶ ನಿಮ್ಮನ್ನು ತುಂಬ ಮಿಸ್ ಮಾಡ್ತಾ ಇದ್ದಾನೆ ಅನ್ನುವಂಥದ್ದು ಇದೆ. ಆ ಗಣೇಶ ನಿಮಗೋಸ್ಕರ ಕಾಯ್ತಾ ಇದ್ದಾನೆ ಅನ್ನುವಂಥದ್ದು ಇದೆ. ಸೊ ಗಣೇಶ ಬೇಜಾರು ಮಾಡ್ಕೊಂಡಿದ್ದಾರೆ, ಕೋಪ ಮಾಡ್ಕೊಂಡಿದ್ದಾರೆ, ನಿಮ್ಮ ಜೊತೆ ಇಟ್ಟು ಬಿಟ್ಟಿದ್ದಾರೆ ನಿಮ್ಮ ಗಣೇಶ. ನಾನು ನಿನ್ನ ಲಕ್ಕಿ ಚಾಮ್ ಅಲ್ವಾ, ಯಾಕೆ ನೀನು ತಗೊಂಡು ಹೋಗಿಲ್ಲ, ಯಾಕೆ ನೀನು ಪೂಜೆ ಮಾಡಿಲ್ಲ ಅಂತ ಕೇಳ್ತಾ ಇದ್ದಾರೆ. ಸೊ ನಂಗೆ ಗೊತ್ತಿಲ್ಲ, ನೀವುಂಟು ನಿಮ್ಮ ಗಣೇಶ ಉಂಟು. ಎಸ್, ಸಾಕಷ್ಟು ಲಕ್ಷ್ಮಿ ಮತ್ತು ಗಣೇಶ ಎರಡನ್ನೂ ಒಂದೇ ತಾವಿಟ್ಟು ಸಾಕಷ್ಟು ಪೂಜೆ ಮಾಡಿದ್ದೀರಾ. ಈಗ ಲಕ್ಷ್ಮಿ ಗಣೇಶನ ಬೇರೆ ಬೇರೆ ಕಡೆ ಇಟ್ಟಿದ್ದೀರಾ, ಯಾಕೆ? ಲಕ್ಷ್ಮಿ ಗಣೇಶನ್ನ ಒಂದೇ ತಾವಿಟ್ಕೊಳ್ಳಿ ಅಂತ ಹೇಳ್ತಾ ಇದ್ದಾರೆ ಗಣೇಶ. ಸೊ ನಾನು ಬರ್ತೀನಿ, ನಿನ್ನ ಕಾಲನ್ನು ಸರಿ ಮಾಡ್ತೀನಿ, ನಿನಗೆ ಮದುವೆ ವಿಚಾರದಲ್ಲಿ ತೊಡಕೇನಿದೆ ಅದನ್ನು ಸರಿ ಮಾಡ್ಕೊಳ್ತೀನಿ, ನಿನ್ನ ಆಹಾರದ ಪದ್ಧತಿಯಲ್ಲಿ ಅಥವಾ ಆಹಾರದಲ್ಲಿ ಏನು ಸಮಸ್ಯೆ ಇದೆ ಅದನ್ನು ಸರಿ ಮಾಡಿಕೊಡ್ತೀನಿ, ನಿನ್ನೆ ನಿನ್ನ ಬೆಳೆಗಳು ಅಂದರೆ ಏನು ಗಿಡ ಅಥವಾ ಸಮಥಿಂಗ್ ಏನೋ ಇದೆ ವ್ಯವಸಾಯಕ್ಕೆ ಸಂಬಂಧಪಟ್ಟಿದ್ದಿರ್ಬೋದು, ಅದನ್ನು ಕೂಡ ಸರಿ ಮಾಡಿಕೊಡ್ತೀನಿ.
ನಿನ್ನದೆಲ್ಲ ನನ್ನ ಹತ್ರ ಇದೆ, ನನ್ನನ್ನೇ ಬಿಟ್ಟು ಹೋದರೆ ನೀನು ಎಷ್ಟು ದಿವಸದಿಂದ ಕಾಯ್ತಾ ಇದ್ದೀನಿ, ನೀನು ಬರಲೇ ಇಲ್ಲ ಅನ್ನುವಂಥದ್ದು ಗಣೇಶನ ಮಾತಿದೆ. ಒಂಚೂರು ಧ್ಯಾನ ಮಾಡಿ, ಗಣೇಶನ ಜೊತೆ ಮಾತಾಡಿ. ನಂಗೆ ಅಳುನೇ ಬರ್ತಿದೆ ಗಣೇಶನ್ ನೋಡ್ತಿದ್ರೆ. ಎಷ್ಟೊಂದು ಸತಿ ಅನಿಸುತ್ತೆ ನಾವು ದೇವ್ರನ್ನ ಜಾಸ್ತಿ ಹಚ್ಕೊಂಡಿದೀವಿ ಅಂತ ಎಲ್ಲರೂ ಹೇಳ್ತಾರೆ. ಆ್ಯಕ್ಚುಲಿ ದೇವ್ರು ನಮ್ಮನ್ನು ಜಾಸ್ತಿ ಹಚ್ಕೊಂಡಿರುತ್ತೆ ಅಂತ ಅನ್ಸುತ್ತೆ ನಂಗೆ ಎಷ್ಟೊಂದು ಸತಿ ಅನಿಸಿದೆ. ಎಲ್ಲಕ್ಕಿಂತ ಹೆಚ್ಚಾಗಿ ನಮ್ಮ ಜೊತೆ ದೇವರಿಗೆ ಕಾರ್ಮಿಕ್ ಕನೆಕ್ಷನ್ ಇರುತ್ತಂತೆ. ಸೊ ಹಾಗಾಗಿ ಭಗವಂತ ಭಕ್ತರಿಗೋಸ್ಕರ ಕೂಡ ಕಾಯ್ತಾ ಇರ್ತಾರಂತೆ. ಸೊ ಭಗವಂತ ಬಂದಿದ್ದೇ ಭಕ್ತರನ್ನ ಉದ್ಧಾರ ಮಾಡಲಿಕ್ಕೆ. ಹಾಗಾಗಿ ಭಗವಂತ ನಮ್ಮನ್ನು ಮರೀಲಿಕ್ಕೆ, ನಮ್ಮ ಕೈ ಬಿಡಲಿಕ್ಕೆ ಸಾಧ್ಯನೇ ಇಲ್ಲ, ಇರೋದಿಲ್ಲ, ಸಾಧ್ಯನೇ ಇರೋದಿಲ್ಲ. ಸೊ ಆ ಥರ ಇದೆ. ಸೊ ನಥಿಂಗ್ ಟು ವರಿ, ಏನು ಯೋಚನೆ ಮಾಡಬೇಡಿ, ಆರಾಮಾಗಿರಿ. ಗಣೇಶನ ವಿಗ್ರಹ, ಲಕ್ಷ್ಮೀ ವಿಗ್ರಹ ದೂರ ಮಾಡಿದರೆ ಮತ್ತೆ ಒಂದು ಮಾಡ್ಕೊಳ್ಳಿ, ಏನು ಹೆದರ್ಕೊಂಬೇಡಿ. ನಂಗನ್ಸುತ್ತೆ ಅದು ಆ ಮನೆಗೆ ರಕ್ಷೆ ಆಗಿ ಇರಲಿ, ಆ ಮನೆಗೆ ಬೆಳಕಾಗಿರಲಿ ಅಂತ ನೀವು ಇಟ್ಟಿರಬಹುದು. ಖಂಡಿತವಾಗ್ಲೂ ಆ ಕೆಲಸನ ಗಣೇಶ ಮಾಡ್ತಾ ಇದ್ದಾರೆ. ಆ ಮನೆಗೆ ರಕ್ಷೆ ಹೇಗೆ ಆ ಗಣೇಶ ಇದ್ದಾರೆ ಅನ್ನುವಂಥದ್ದು ಇದೆ. ಸೊ ಇಲ್ಲಿ ಒಂದೇ ಥರ ಎರಡು ಗಣೇಶಗಳನ್ನ ಇಟ್ಟಿರ್ಬೋದು. ಇನ್ನೊಂದು ಗಣೇಶ ಏನಿದೆ ಅದು ಅಲ್ಲೇ ಇದ್ದು, ಒಂದು ರೆಡ್ ಕಲರ್ ಗಣೇಶ ಇದೆ, ಇನ್ನೊಂದು ರೇಡಿಯಂ ಥರ ಸಮಥಿಂಗ್ ಏನೋ ಬೇರೆ ಕಲರ್ ಇದೆ. ಎರಡು ಒಂದೇ ತಾವು ಇಟ್ಟಿದ್ರಿ ಅಂತ ಅನಿಸುತ್ತೆ. ಇನ್ನೊಂದು ಗಣೇಶ ಅಲ್ಲೇ ಕೂತ್ಕೊಂಡು ನಾನೇನು ಮಾಡಬೇಕೋ ಮಾಡ್ತೀನಿ ಅಂತ ಹೇಳ್ತಿದ್ದಾರೆ. ಸೊ ಇನ್ನೊಂದು ಗಣೇ ಒಂದು ಗಣೇಶನ ತೊಗೊಂಬನ್ನಿ, ಯಾರು ಲಕ್ಷ್ಮಿ ಜೊತೆ ಇಟ್ಟು ತುಂಬ ವರ್ಷದಿಂದ ಪೂಜೆ ಮಾಡಿದ್ರಿ ಅದನ್ನು ತೊಗೊಂಬನ್ನಿ ಅನ್ನುವಂಥದ್ದು ಇದೆ. ಸೊ ಅದರಿಂದ ಒಳ್ಳೇದಾಗತ್ತೆ ಅನ್ನುವಂಥದ್ದು ಇದೆ. ಸಾಕಷ್ಟು ಪ್ರಾಪರ್ಟಿ ವಿಚಾರವಾಗಿ ಮಾತಾಡೋದಕ್ಕೆ ಯಾರೋ ನಿಮ್ಮ ಮನೆಗೆ ಬರ್ತಾರೆ ಅನ್ನುವಂಥದ್ದು ಕೂಡ ಇದೆ. ನಿಮ್ಮ ಮನೆಗೆ ಸಾಕಷ್ಟು ಬ್ಲೆಸ್ಸಿಂಗ್ಸ್ ಇದೆ, ಏನು ಚಿಂತೆ ಮಾಡಬೇಡ ಅಂತ ಗಣೇಶ ಹೇಳ್ತಿದ್ದಾರೆ. ಸೊ ನಾನು ನಿನ್ನ ಜೊತೆ ಇದ್ದೀನಲ್ವಾ, ನಾನು ನಿಂಗೆ ಆಶೀರ್ವಾದ ಮಾಡ್ತಿದ್ದೀನಲ್ವಾ, ಯಾಕೆ ನೀನು ಹೆದರ್ಕೊಳ್ತೀಯ, ಯಾಕೆ ನೀನು ಚಿಂತೆ ಮಾಡ್ತೀಯ? ನೀನು ನನ್ನ ಹೆಸರನ್ನ ತೆಗಿದಿರ ಇರ್ಬೋದು, ನೀನು ನನ್ನನ್ನು ಕೂಗ್ದಿರ ಇರಬಹುದು, ಆದರೆ ನಾನು ನಿನ್ನೊಳಗೆ ಯಾವಾಗಲೂ ಇರ್ತೀನಿ, ನಾನು ನಿನ್ನ ಹೆಸರನ್ನ ಕೂಗ್ತಾನೆ ಇರ್ತೀನಿ, ಚಿಂತೆ ಮಾಡಬೇಡ ಅಂತ ಹೇಳ್ತಿದ್ದಾರೆ. ಸದ್ಯಕ್ಕೆ ನಿನ್ನ ಅಚೀವ್ಮೆಂಟ್ ಕಡೆ ಹೆಚ್ಚಿನ ಗಮನನ ಕೊಡುವಂಥ ಗಣೇಶ ಹೇಳ್ತಿದ್ದಾರೆ. ಸೊ ನಿನ್ನ ಅಚೀವ್ಮೆಂಟಲ್ಲಿ ನಾನು ಇರ್ತೀನಿ ಅನ್ನುವಂಥದ್ದು ಇದೆ. ಸಿದ್ಧಿ ಬುದ್ಧಿ ಸಮೇತ ಆಶೀರ್ವಾದ ಮಾಡ್ತಾ ಕೂತಿರುವಂಥ ಗಣೇಶ ಗಣೇಶ ಎಲ್ಲೇ ಇದ್ದರೂ ನಿಮ್ಮದೇ ಚಿಂತೆ ಗಣೇಶನಿಗೆ. ಗಣೇಶ ತನ್ನ ಲೋಕದಲ್ಲಿದ್ದರು, ತನ್ನ ವೈಫ್ ಜೊತೆ ಇದ್ರೂ, ತನ್ನ ಮಕ್ಕಳ ಜೊತೆ ಇದ್ರೂ, ತನ್ನ ಫ್ಯಾಮಿಲಿ ಜೊತೆ ಗಣೇಶ ಇದ್ದರೂ ಕೂಡ ಗಣೇಶನಿಗೆ ನಿಮ್ಮದೇ ಚಿಂತೆ ಇದೆ. ಗಣೇಶ ಕಣ್ಮುಚ್ಕೊಂಡು ಧ್ಯಾನ ಮಾಡಿ ಯೋಚನೆ ಮಾಡ್ತಿದ್ದಾರೆ, ಎಲ್ಲಿದ್ದೀರಾ, ಏನು ಮಾಡ್ತಾ ಇದ್ದೀರಾ, ಹೇಗಿದೆ, ಯಾವ ಥರ ಆಶೀರ್ವಾದ ಬೇಕು ನಿಮಗೆ ಅಂತ. ಗಣೇಶ ಹೇಗೆ ನಿಮಗೆ ಆಶೀರ್ವಾದ ಮಾಡಿದ್ದಾರೆ ಅಂದರೆ, ಸೊ ಯಾವುದೋ ಒಂದು ಕ್ಷಣದಲ್ಲಿ ನಾನು ಬೇರೆ ಭಕ್ತರನ್ನ ನೋಡುವಂಥ ಸಮಯದಲ್ಲಿ ನಿಮಗೆ ಅವರ ಆಶೀರ್ವಾದದ ಅಗತ್ಯ ಇದ್ ಇರಬಹುದೇನೋ, ಆಗ ನಾನು ಆಶೀರ್ವಾದ ಮಾಡಲಿಲ್ಲ ಅಂದರೆ ನಿಮ್ಗೇನಾದರೂ ತೊಂದರೆ ಆಗ್ಬೋದೇನೋ ಅನ್ನುವಂಥ ಕಾರಣಕ್ಕೆ ಗಣೇಶ ಅಭಯ ಹಸ್ತನ ತೆಗೆದೇ ಬಿಟ್ಬಿಟ್ಟಿದ್ದಾರೆ. ಸೊ ಅದರಿಂದ ನಿರಂತರವಾಗಿ twenty four bar into seven ಆಶೀರ್ವಾದ ಬರ್ತಾನೆ ಇರುತ್ತೆ, ಸಹಾಯ ಬರ್ತಾನೆ ಇದೆ, ಬ್ಲೆಸ್ಸಿಂಗ್ಸ್ ಬರ್ತಾನೆ ಇದೆ. You are highly blessed. ಇಡೀ ವಿಶ್ವದಲ್ಲಿ ಅಥವಾ ಏನು ಹದಿನಾಲ್ಕು ಲೋಕಗಳಲ್ಲಿ ಯಾರಾದರೂ ಅದೃಷ್ಟವಂತರು ಆಶೀರ್ವಾದ ಮಾಡಿರೋರು ಇದ್ದಾರೆ, ಗಣೇಶ ಆಶೀರ್ವಾದ ಇಷ್ಟೊಂದು ಮಾಡಿರೋದು ಅಂದರೆ ಅದು ನೀವು ಮಾತ್ರ, ಅದು ನೀವು ಮಾತ್ರ, ನೀವು ಮಾತ್ರ, ನೀವು ಯಾರಿದ್ದೀರಾ ನೀವು ಮಾತ್ರ. ಒಂದು ಕ್ಷಣ ಕೂಡ ನಿಮಗೆ ಆಶೀರ್ವಾದ ಮಾಡೋದು, ರಕ್ಷೆ ಹಾಕೋದನ್ನ ಗಣೇಶ ನಿಲ್ಲಿಸಿಲ್ಲ. ಅದನ್ನು ತಗೊಂಬನ್ನಿ, ಪೂಜೆ ಮಾಡಿ. ನೀವು ಯಾರನ್ನು ದೂರ ಮಾಡಿದ್ರೂ ಪರವಾಗಿಲ್ಲ, ನಿಮ್ಮ ಗಣೇಶನ ನಿಮ್ಮಿಂದ ದೂರ ಮಾಡ್ಕೊಂಬೇಡಿ. ನಿಮ್ಮ ಮನೆಗೆ ಗಣೇಶನ ಅಗತ್ಯ ಇಲ್ಲ, ನಿಮಗೆ ಗಣೇಶನ ಅಗತ್ಯ ಇದೆ. ಗಣೇಶನಿಗೆ ನಿಮ್ಮ ಅಗತ್ಯ ಇಲ್ಲ, ಆದರೆ ಗಣೇಶನಿಗೆ ನಿಮ್ಮ ಪ್ರೀತಿಯ, ನಿಮ್ಮ ಭಕ್ತಿಯ, ನಿಮ್ಮ ಪೂಜೆಯ, ನಿಮ್ಮ ನಂಬಿಕೆಯ ಅಗತ್ಯ ಇದೆ. ನಿಮ್ಮದು ಅಂತ ಗಣೇಶ ನಿಮಗೆ ಸಾಕಷ್ಟು ಬ್ಲೆಸ್ಸಿಂಗ್ಸ್ ಕೊಟ್ಟಿದ್ದಾನೆ. ಸಾಕಷ್ಟು ಸಮಸ್ಯೆಗಳು ಬಂದಿರಬಹುದು, ಸಾಕಷ್ಟು ವಿಚಾರಗಳು ನಡೆದಿರಬಹುದು. ಆ ವಿಚಾರಗಳಿಂದ ನಿಮಗೆ ಸಿಗಬೇಕಾದಂಥ ಬ್ಲೆಸ್ಸಿಂಗ್ ಸಿಕ್ಕಿಲ್ಲ, ನಿಮಗೆ ಸಿಗಬೇಕಾದಂಥ ಹಣ ಸಿಕ್ಕಿಲ್ಲ, ನಿಮಗೆ ಸಿಗಬೇಕಾದಂಥ ಸ್ಥಾನಮಾನ ಗೌರವಗಳು ಸಿಕ್ಕಿಲ್ಲ, ನಿಮ್ಗೆ ಸಿಗಬೇಕಾದಂಥ ಕೆಲಸ ಸಿಕ್ಕಿಲ್ಲ, ರಿಲೇಷನ್ಶಿಪ್ ಸಿಕ್ಕಿಲ್ಲ, ಏನೂ ಸಿಕ್ಕಿಲ್ಲ. ನಿಮ್ಮ ಮನೇಲಿ ಏನೇನು ಆಗಬೇಕಿತ್ತು ಏನೂ ಆಗಿಲ್ಲ, ಎಲ್ಲ ಬರೀ ನೆಗೆಟಿವಿಟಿ. ಆದರೆ ನಿಮ್ಮ ಪಾಲದನ್ನು ಬೇರೆ ಯಾರಿಗೂ ಕೊಟ್ಟಿಲ್ಲ, ನಾನು ನಾನೇ ಹಿಡ್ಕೊಂಡಿದ್ದೀನಿ, ಅದನ್ನು ಯಾರು ಕೊಡಲಿ, ನೀನೇ ತಗೋ ಅಂತ ಗಣೇಶ ಕರೀತಿದ್ದಾರೆ. ಎಲ್ಲರ ಲೆಕ್ಕ ನಾನು ಚುತ್ತ ಮಾಡ್ತೀನಿ ಅನ್ನುವಂಥ ಭರವಸೆನ ಗಣೇಶ ಕೊಡ್ತಿದ್ದಾರೆ. ಹೊಸ ಜಾಗದಲ್ಲಿ ನನ್ನ ಕೂರಿಸು, ಹೊಸ ರೀತಿಲಿ ನಾನು ನಿನ್ನ ಜೊತೆ ಇರ್ತೀನಿ, ಹೊಸ ಜಾಗ ಕೊಡು ನನಗೆ, ಹೊಸ ಲೆಕ್ಕನ ನಾನು ಬರೀತೀನಿ ಅನ್ನುವಂಥದ್ದನ್ನು ಹೇಳ್ತಿದ್ದಾರೆ. ಯಾರ ಲೆಕ್ಕ ಬರೀತಾರೆ? ನಿಮ್ಮ ಲೆಕ್ಕ ಬರೀತಾರೋ, ನಿಮ್ಮ ಶತ್ರುಗಳ ಲೆಕ್ಕ ಬರೀತಾರೋ, ಅಥವಾ ಪಾಪ ಪುಣ್ಯಗಳ ಲೆಕ್ಕ ಬರೀತಾರೋ ಗೊತ್ತಿಲ್ಲ, ಲೆಕ್ಕ ಬರೀತಾರೆ. ನನಗೆ ಬೇರೆ ಜಾಗ ಕೊಡು, ನಾನು ಅಲ್ಲಿ ನಿನ್ನ ಜೊತೆ ಇರ್ತೀನಿ ಅಂತ ಹೇಳ್ತಿದ್ದಾರೆ. ನೀನು ಇಲ್ಲಿ ಯಾರೋ ಹೇಗಿದ್ದಾರೆ ಅಂದರೆ, ಗಣೇಶಂಗೆ ಹೇಳ್ತಿದ್ದಾರೆ, ನಾನು ಯೋಗ್ಯ, ನಿನ್ನನ್ನು ಪೂಜೆ ಮಾಡೋ ಯೋಗ್ಯತೆ ನಾನು ಕಳ್ಕೊಂಡಿದ್ದೀನಿ. ಸೊ ನನ್ನ ಜೊತೆ ಇದ್ದರೆ ನಿನಗೆ ಯಾವುದೇ ಶುದ್ಧತೆ ಇರೋದಿಲ್ಲ, ಅಥವಾ ಸಮಥಿಂಗ್ ಏನೋ ರೀಸನ್ ಇರ್ಬೋದು. ಆ ರೀಸನಿಂದ ನೀವು ಗಣೇಶನ ಪೂಜೆನ ನಿಲ್ಲಿಸಿರ್ಬೋದು ಅಥವಾ ಬೇಡ ಅಂತ ಅಂದಿರ್ಬೋದು. ಆದರೆ ಗಣೇಶ ಹೇಳ್ತಿದ್ದಾರೆ, ಇಲ್ಲಿ ಅದು ವಿಚಾರ ಅಲ್ಲ, ಆ ವಿಚಾರ ಅಲ್ಲ ಅನ್ನೋದು ಹೇಳ್ತಾ ಇದ್ದಾರೆ. ಸೊ ಏನೋ ಇಂಪಾರ್ಟೆಂಟ್ ವಿಚಾರಕ್ಕೆ ಗಣೇಶ ಸಿಗ್ನೇಚರ್ ಹಾಕಿ ಕೊಡ್ತಿದ್ದಾರೆ. ನೀವು ನಂಬ್ತಿದ್ದೀರಾ? ಗಣೇಶ ಸಿಗ್ನೇಚರ್ ಹಾಕಿ ಕೊಡ್ತಿದ್ದಾರೆ. ಗಣೇಶ ಸಿಗ್ನೇಚರ್ ಹಾಕ್ತಿದ್ದಾರೆ ಅಂದರೆ what it will be mean to you? Think it twice. Okay, I love you Ganesha. ನಿಮ್ಮ ಜೀವನದ ಬಗ್ಗೆ ಒಂದು ಪ್ರಮುಖವಾದಂಥ ನಿರ್ಧಾರನ ಗಣೇಶ ತಗೊಳ್ಬೇಕು ಅಂತ ಇದ್ದಾರೆ. ಹೆಚ್ಚಿನ ವಿದ್ಯಾರ್ಥಿಗಳು ಓದಿನ ಕಡೆ ಗಮನನ ಕೊಡಿ, ಲೆಕ್ಕಪತ್ರಗಳನ್ನ ಸರಿಯಾಗಿ ಇರಿ. ಯಾರೋ ಒಬ್ಬರು ತುಂಬ ಇಂಪಾರ್ಟೆಂಟ್ ವಿಚಾರನ ನಿಮ್ಮ ಜೊತೆ ಶೇರ್ ಮಾಡೋಕ್ಕೆ ಬರ್ತಿದ್ದಾರೆ, ಸ್ವಲ್ಪ ಗಮನನ ಕೊಡಿ ಅನ್ನುವಂಥದ್ದು ಇದೆ. ಒಂದು ಡಿಸಿಷನ್ ತುಂಬ ಮುಖ್ಯ, ಡಿಸಿಷನ್ ತಗೊಳ್ಬೇಕು, ನಿರ್ಧಾರನ ನಾನು ತಗೊಳ್ತೀನಿ ಅಂತ ಗಣೇಶ ಹೇಳ್ತಾ ಇದ್ದಾರೆ. ಸ್ಪಿರಿಚುವಲ್ ಪ್ರಾಕ್ಟೀಸ್ ಮಾಡಬೇಕು, ಆಧ್ಯಾತ್ಮಿಕ ಮಾರ್ಗದಲ್ಲಿ ನಡೀರಿ ಅನ್ನುವಂಥದ್ದು ಇದೆ. ಸದ್ಯಕ್ಕೆ ನೀವು ಪೂಜೆ ಪುನಸ್ಕಾರಗಳನ್ನ ಮಾಡಿ ನಿಮ್ಮದನ್ನು ನಾನು ನೋಡಿ, ಇಲ್ಲೂ ಎರಡಿದೆ, ಇಲ್ಲೂ ನಿಮ್ಮದು ನಿಮಗೆ ಕೊಡಬೇಕು, ಹೇಗೆ ಕೊಡಲಿ ಹೇಗೆ ತಲುಪಿಸ್ಲಿ ಅನ್ನುವಂಥ ಪ್ರಶ್ನೆನ ಗಣೇಶ ಕೇಳಿದ್ದಾರೆ ಇಲ್ಲಿ. ಸೊ ಗೊತ್ತಿಲ್ಲ ನಂಗೆ ಯಾಕೋ ಮುಂದಕ್ಕೆ ರೀಡಿಂಗ್ ಮಾಡಬೇಕು ಅಂತ ಅನ್ನಿಸ್ತಾ ಇಲ್ಲ. Just one five minutes meditation ಮಾಡುವ. ಓಕೆ, ಜಸ್ಟ್ ರಿಲ್ಯಾಕ್ಸ್, ಇದನ್ನೇ ನೋಡ್ತಾ ಕೂರಿ. ಏನು ಮೆಸೇಜ್ ಬರುತ್ತೆ ನೀವೇ ತಗೊಳ್ಳಿ. ಓಕೆ, Thank you. ಒಳ್ಳೆಯದಾಗಲಿ.